ಹ್ಯಾಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಕ್ರಿಸ್ಮಸ್ ಹಬ್ಬಕ್ಕೆ ನಾವು ಅಕ್ಕಿ ಲಾಡು ಮಾಡ್ತೀವಿ. ತುಂಬ ಫೇಮಸ್ ಹಾಗೂ ನನ್ನ ಫೇವ್ರೇಟ್ ಇದು. ಹಾಗಾಗಿ ಇವತ್ತು ನಾವು ಅದನ್ನೇ ಮಾಡ್ತಾಯಿದ್ವಿ. ಫಸ್ಟಿಗೆ ಇಲ್ಲಿ ಬಾಯ್ಲ್ಡ್ ರೈಸ್ ಇರುತ್ತೆ, ಅದನ್ನು ನಾವು ಏನು ಮಾಡಬೇಕು, ಕುಚ್ಚಲಕ್ಕಿ ಅಂತ ಹೇಳ್ತೀವಿ ನೋಡಿ. ಅದರದ್ದು ನಾವು ಫಸ್ಟಿಗೆ ಇದು ಮಾಡಿ ಅದರಲ್ಲಿ ಕಲ್ಲೆಲ್ಲ ಇದ್ದರೆ ತೆಗೆದು ಚೆನ್ನಾಗಿ ತೊಳೆದು ಅದನ್ನು ಒಣಗಿಸಲಿಕ್ಕೆ ಹಾಕ್ತೀವಿ. ಸರಿಯಾಗಿದು ಒಣಗಬೇಕು ಅಂದರೆ ಸ್ವಲ್ಪ ಗಾಳಿ ಆಡಿಸಲಿಕ್ಕೆ ಹಾಕ್ತೀವಿ ಫಸ್ಟಿಗೆ. ಇದು ಒಣಗಿ ಆದಮೇಲೆ ನಾವೇನು ಮಾಡ್ತೀವಿ, ಇದನ್ನು ತೆಗೆದು ಸ್ವಲ್ಪ ಸ್ವಲ್ಪನೇ ನಾವು ಫ್ರೈ ಮಾಡ್ತೀವಿ. ಒಳ್ಳೆ ರೀತಿ ಫ್ರೈ ಮಾಡಲಿಕ್ಕುಂಟು. ಹಾಗಾಗಿ ಇವಾಗ ಸ್ವಲ್ಪ ಇದು ಡ್ರೈ ಆಗಲಿ, ಮತ್ತು ಡ್ರೈ ಆಗಿದ್ದೆ ಇದನ್ನು ತೆಗೆದು ನಾವು ಫ್ರೈ ಮಾಡಲಿಕ್ಕೆ ಹಾಕೋಣ. ಫ್ರೈ ಮಾಡುವಾಗ ಪ್ರತಿಯೊಂದು ರೈ ಅಕ್ ಅಕ್ಕಿ ಉಂಟು ನೋಡಿ, ಅದೆಲ್ಲನೂ ಚೆನ್ನಾಗಿ ಉಬ್ಬಿ ಬರಬೇಕು. ಅದು ನೋಡಿ ಈ ರೀತಿ ಬರಬೇಕು. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಸರಿಯಾಗಿ ಇದನ್ನು ಫ್ರೈ ಮಾಡಿದ್ದೀವಿ. ಇವಾಗ ನೋಡ್ಬೋದು ಎಲ್ಲ ಪ್ರತಿಯೊಂದು ಅಕ್ಕಿ ಕೂಡ ನೋಡಿ ಯಾವ ರೀತಿ ಉಬ್ಬಿ ಬಂದಿದೆ ಅಂತ ಹೇಳಿ. ಆಮೇಲೆ ಹಾಗೆಯೇ ಮಾಡ್ತಾ ಎಲ್ಲವನ್ನು ತೆಗೆದಿಡ್ತೀವಿ ಹಾಗೂ ಇದನ್ನು ಮಿಲ್ಲಿಗೆ ಕೊಡ್ತೀವಿ, ಹುಡಿ ಮಾಡಿ ನೆಕ್ಸ್ಟ್ ಡೇಗೆ ತೊಗೊಂಡು ಬರ್ತೀವಿ. ಇವಾಗ ನೆಕ್ಸ್ಟ್ ಡೇಗೆ ನಾವಿಲ್ಲಿ ಏನು ಮಾಡ್ತಾಯಿದ್ದೀವಿ ಅಂದರೆ ಸ್ವಲ್ಪ ಬಿಳಿ ಎಳ್ಳು ಹಾಗೂ ಗೋಡಂಬಿಯನ್ನು ಫ್ರೈ ಮಾಡಿ ತಗೊಳ್ತಾ ಇದ್ದೀವಿ. ಫ್ರೈ ಮಾಡಿ ಆದಮೇಲೆ ಇದನ್ನು ಸ್ವಲ್ಪ ಕಲ್ಲಲ್ಲಿ ಹಾಕಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಜಜ್ತೀವಿ ಅಷ್ಟೇ. ಓಕೆ, ಎಲ್ಲ ಫ್ರೈ ಮಾಡಿ ತಗೊಂಡಾದಮೇಲೆ ಫಸ್ಟಿಗೆ ನಾವು ಬೆಲ್ಲವನ್ನು ಜಜ್ಲಿಕ್ಕುಂಟು. ಬೆಲ್ಲ ಈಗ ಒಂದೂವರೆ ಕೆ ಜಿ ನೀವು ಹಿಟ್ಟು ತಗೊಂಡ್ರೆ ಅದಕ್ಕೆ ಒಂದು ಕೆ ಜಿಯಷ್ಟು ಬೆಲ್ಲ ಆಗುತ್ತೆ. ಹಾಗೂ ತೆಂಗಿನಕಾಯಿ ಕೂಡ ಹಾಕ್ಲಿಕ್ಕುಂಟು ನೋಡಿ, ಅದು ಕೂಡ ಹಾಗೆ ಒಂದು ಕೆ ಜಿಗೆ ಒಂದು ತೆಂಗಿನಕಾಯಿ ಆ ಪ್ರಮಾಣದಲ್ಲಿ ನಾವು ಹಾಕಬೇಕಾಗತ್ತೆ. ತೆಂಗಿನಕಾಯಿ ಹಾಕುವಾಗ ಅದನ್ನು ತುರಿದು ನಾವು ಚೆನ್ನಾಗಿ ಡ್ರೈ ಮಾಡಲಿಕ್ಕೆ ಇಡಲಿಕ್ಕುಂಟು, ಆಮೇಲೆ ಹಾಕಬೇಕು, ಇಲ್ಲದ್ರೆ ಬೇಗನದು ಹಾಳಾಗುತ್ತೆ ಅಂತೇಳಿ. ಇವಾಗ ಬೆಲ್ಲ ಹಾಗೂ ನಾವು ತೆಂಗಿನಕಾಯಿ ಹಾಕಿದ್ದು ಚೆನ್ನಾಗಿ ನೀರಾಗಿದೆ. ಅದರ ಮೇಲೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಗೂ ಸ್ವಲ್ಪ ನಾವಿಲ್ಲಿ ಉಪ್ಪನ್ನು ಹಾಕ್ತಾ ಇದ್ದೀವಿ. ಬೆಲ್ಲದಲ್ಲಿ ಉಪ್ಪಿನ ಅಂಶ ಇರುತ್ತೆ, ಅದರ ಸ್ವಲ್ಪ ಉಪ್ಪನ್ನು ನಾವಿಲ್ಲಿ ಹಾಕಿದರೆ ಆಯಿತು. ಹಾಗೂ ಚೆನ್ನಾಗಿ ಇದನ್ನು ಜಜ್ಜಬೇಕು ನಾವು. ಬೆಲ್ಲ ಎಲ್ಲ ಸರಿಯಾಗಿ ಈ ರೀತಿ ನೀರಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಇವಾಗ ನಾವಿಲ್ಲಿ ಬಿಳಿ ಎಳ್ಳುವನ್ನು ಹಾಕೋಣ ಹಾಗೂ ಮಿಕ್ಸ್ ಮಾಡ್ತಾನೆ ಹೋಗೋಣ. ಬಿಳಿ ಎಳ್ಳೊಂದಿಗೆ ಇದು ಸ್ವಲ್ಪ ಮಿಕ್ಸ್ ಆಗಿದ್ದೇ ನಾವು ಅಕ್ಕಿ ಹಿಟ್ಟನ್ನು ಮಾಡಿದ್ವಿ ನೋಡಿ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಬೇಕು ನೋಡಿ. ಈ ರೀತಿ ನೈಸಾಗಿ ಹಿಟ್ಟು ಮಾಡಿ ತೊಗೊಂಡು ಬಂದಿದ್ದೀವಿ. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡಬೇಕು. ಉಂಡೆ ಕಟ್ಟಲಿಕ್ಕೆ ಎಷ್ಟು ಆಗುತ್ತೆ ನೋಡಿ, ಆ ಪ್ರಮಾಣದಲ್ಲಿ ಹಿಟ್ಟನ್ನು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ಸೈಡಿಂದ ಹಾಕ್ತಾ ಈ ರೀತಿ ನಾವು ಸಬ್ಬಲ್ ಇರುತ್ತೆ ನೋಡಿ, ಅದರಲ್ಲಿ ಜಜ್ಜಿ ಜಜ್ಜಿ ಮಿಕ್ಸ್ ಮಾಡಬೇಕು. ಇದನ್ನು ಸರಿಯಾಗಿ ನಾವು ಗುದ್ದಿ ಗುದ್ದಿ ಮಾಡಬೇಕಾಗತ್ತೆ ನೋಡಿ ಹೀಗೆ. ಕಲ್ಲು ಇಲ್ಲದವರು ಬೆಲ್ಲವನ್ನೆಲ್ಲ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹಿಟ್ಟಿಗೆ ಸೇರಿಸಿ ಆ ರೀತಿ ಕೂಡ ಮಾಡ್ತಾರೆ. ಇದು ಟ್ರೆಡಿಷ್ನಲ್ ರೀತಿ, ಹಾಗಾಗಿ ನಾವು ಈ ರೀತಿ ಮಾಡ್ತಾ ಇದ್ದೀವಿ. ನೋಡ್ಬೋದು, ಸರಿಯಾಗಿ ಜಜ್ತಾ ಜಜ್ತಾ ಇದು ಇವಾಗ ಕರೆಕ್ಟಾಗಿ ಉಂಡೆ ಕಟ್ಟಲಿಕ್ಕೆ ಆಗಿದೆ, ಒಳ್ಳೆ ರೀತಿ ಮಿಕ್ಸ್ ಆಗಿದೆ. ಈ ರೀತಿ ಬರಬೇಕು ನೋಡಿ. ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ಲಡ್ಡುವನ್ನು ಕಟ್ಟಿ ತೆಗೆದುಕೊಳ್ಳೋಣ. ಲಡ್ಡು ಕಟ್ಟುವಾಗ ಇದಕ್ಕೆ ಒಣ ದ್ರಾಕ್ಷಿ, ಗೋಡಂಬಿಯನ್ನು ಹಾಕೋಣ. ಅದರೊಂದಿಗೆ ನಿಮಗೆ ಬೇಕಿದ್ದರೆ ಬಾದಾಮೆಲ್ಲ ಫ್ರೈ ಮಾಡಿ ನೀವು ಹಾಕ್ಬೋದು. ಓಕೆ, ಸರಿಯಾಗಿ ಇವಾಗ ಮಿಕ್ಸ್ ಮಾಡಿ ನಾವು ಲಡ್ಡು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡೋಣ. ಲಡ್ಡು ಎಲ್ಲ ರೆಡಿ ಆದಮೇಲೆ ಲಾಸ್ಟಿಗೆ ಒಣ ಹಿಟ್ಟನ್ನು ಅದರ ಮೇಲೆ ಈ ರೀತಿ ಹಾಕಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ನಾವು ಓಪನ್ ಅಂದರೆ ಫುಲ್ಲು ಮುಚ್ಚಿಡಬಾರ್ದು, ಇವತ್ತು ಸ್ವಲ್ಪ ಓಪನ್ ಆಗಿ ಇಡಬೇಕು. ನೆಕ್ಸ್ಟ್ ಡೇಗೆ ನಾವು ಇಡ್ಲಿ ಪಾತ್ರೆ ಅಥವಾ ಯಾವುದಾದ್ರೂ ನಿಮ್ಮ ಹತ್ರ ಏರ್ಟೈಟ್ ಡಬ್ಬ ಇದೆ ಆದರೆ ಅದರಲ್ಲಿ ಹಾಕಿ ಇಡಬೇಕು. ನೋಡಿ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟೊಂದು ಸಾಫ್ಟ್ ಹಾಗೂ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಮನೆಯಲ್ಲಿ ನೀವು ಕೂಡ ರೆಡಿ ಮಾಡಿ ಇದನ್ನು ತಿನ್ನಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.